ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಅಕ್ಷಯ ತೃತೀಯ ದಿನ ಏನೇನು ಪೂಜೆ ಮಾಡಬೇಕು ಅಂತ ಮತ್ತೊಮ್ಮೆ ಹೇಳ್ತೀನಿ. ನಿತ್ಯವೂ ಮಾಡ್ತಕ್ಕಂಥ ದೇವರ ಪೂಜೆಯನ್ನು ವಿಸ್ತಾರವಾಗಿ ಮಾಡಬೇಕು. ವಿಶೇಷವಾಗಿ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು, ಗಂಧಾಲಂಕಾರವನ್ನು ಮಾಡಬೇಕು. ಮಂತ್ರಾಕ್ಷತೆಗಳಿಂದ ಕೃಷ್ಣಾಷ್ಟೋತ್ತರ ಶತನಾಮಾವಳಿ ಅಥವಾ ವಿಷ್ಣು ಸಹಸ್ರನಾಮ ಇದನ್ನು ಪಠಿಸುತ್ತಾ ಅರ್ಚನೆ ಮಾಡಬೇಕು. ಶಾಲೆಗ್ರಾಮಗಳಿಗೆ ಮಂತ್ರಾಕ್ಷತೆಯಿಂದ ಅರ್ಚನೆ ಮಾಡೋ ಹಾಗಿಲ್ಲ. ಪ್ರತಿಮೆಗಳಿಗೆ ಮಾತ್ರ ಮಂತ್ರಾಕ್ಷತೆಯಿಂದ ಅರ್ಚನೆ ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ಪ್ರತಿಯೊಂದು ಉಪಚಾರವನ್ನು ನಾವು ಸಮರ್ಪಣೆ ಮಾಡುವಾಗ ಹರಣಿಪತಿಯಾದ ಪರಶುರಾಮ ದೇವರನ್ನು ಸ್ಮರಣೆ ಮಾಡಬೇಕು. ಪಂಚಭಕ್ಷ ಪರಮಾನ್ನಗಳನ್ನು ಸಮರ್ಪಣೆ ಮಾಡಬೇಕು. ಕನಿಷ್ಠ 10 ನಿಮಿಷ ಮಂಗಳಾರತಿ ಮಾಡಬೇಕು ಹಾಗೂ ಅನೇಕ ಬಗೆಯ ಮಂಗಳಾರತಿಗಳನ್ನು ಮಾಡಬೇಕು. ಈ ದಿನ ದುರ್ಗಾ ಪೂಜೆಗೆ ವಿಶೇಷವಾಗಿ ಮಹತ್ವ ಇದೆ. ದುರ್ಗಾ ಪೂಜೆಯನ್ನು ಮಾಡಬೇಕು, ದುರ್ಗಾ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು ಅಥವಾ ದುರ್ಗಾ ಸುಳಾದಿ ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು. ಪೂಜೆ ಮುಗಿದ ಮೇಲೆ ಕುಬೇರ ಪೂಜೆ ಮತ್ತು ಗೋಪೂಜೆಗಳನ್ನು ಮಾಡಬೇಕು. ಆನಂತರ ದಂಪತಿಗಳಿಗೆ ಹಾಗೂ ವಟುಗಳಿಗೆ ಪೂಜೆಯನ್ನು ಮಾಡಬೇಕು. ಸಾಯಂಕಾಲದ ಸಮಯದಲ್ಲಿ ವಿಶೇಷವಾಗಿ ಪರಶುರಾಮ ದೇವರನ್ನು ತೊಟ್ಟಿಲಲ್ಲಿ ಇಟ್ಟು ಲಾಲಿಯ ಪದ್ಯವನ್ನು ಹಾಡಬೇಕು ಮತ್ತು ಪರಶುರಾಮ ದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ವಿಶೇಷವಾಗಿ ಇದು ದಾನಗಳ ಹಬ್ಬ, ದಾನಗಳಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದಾರೆ. ಭವಿಷ್ಯ ಪುರಾಣದಲ್ಲಿ ಹೇಳ್ತಾರೆ, ಅಕ್ಷಯ ತೃತೀಯ ದಿವಸ ತನ್ನ ಕೈಲಾದ ಯಾವುದೇ ವಸ್ತುವನ್ನು ದಾನ ಮಾಡಲೇಬೇಕು. ಹಾಗೆ ದಾನ ಮಾಡುವುದರಿಂದ ಉಳಿದ ಸಂದರ್ಭಗಳಲ್ಲಿ ದಾನ ಮಾಡದೆ ಯಾವ ಫಲವನ್ನು ಕಳ್ಕೊಂಡಿರ್ತಾನೋ ಆ ಫಲವನ್ನು ಕೂಡ ಪಡ್ಕೊಳ್ತಕ್ಕಂಥ ಉತ್ತಮ ಅವಕಾಶ ಈ ಅಕ್ಷಯ ತೃತೀಯ ದಿನ ದಾನ ಮಾಡೋದ್ರಿಂದ ಸಿಗತ್ತೆ. ಉದಾಹರಣೆಗೆ ನಾವು ಕಾರ್ತಿಕ ಮಾಸದಲ್ಲಿ ದೀಪದಾನವನ್ನು ಮಾಡಬೇಕಾಗಿರುತ್ತೆ, ಮಾಡೋಕ್ಕಾಗಿರೋದಿಲ್ಲ. ಈ ಅಕ್ಷಯ ತೃತೀಯ ದಿನ ನಾವು ದಾನವನ್ನು ಮಾಡಿದ್ರೆ ಆ ಕಾರ್ತಿಕದಲ್ಲಿ ದಾನ ಮಾಡಿದಂತಹ ಫಲವೇ ನಮಗೆ ಸಿಗತ್ತೆ ಅಂತ ಹೇಳಿ ಶ್ರೀನಿವಾಸ ಹೇಳ್ತಾನೆ. ಅಕ್ಷಯ ತೃತೀಯ ದಿನ ಉದಕ ಕುಂಭ ದಾನವನ್ನು ಪುರಾಣಗಳಲ್ಲಿ ಹೇಳ್ತಾರೆ. ಬೆಳ್ಳಿ ಅಥವಾ ತಾಮ್ರದ ಕಲಶಗಳಲ್ಲಿ ಪಾನಕ ಅಥವಾ ನೀರನ್ನು ತುಂಬಿಸಿ ವಿಪ್ರೋತ್ತಮರಿಗೆ ದಾನವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಚಿನ್ನವನ್ನು ಕೂಡ ದಾನವನ್ನು ಮಾಡಬಹುದು, ತುಪ್ಪವನ್ನು ದಾನ ಮಾಡಬಹುದು. ತುಪ್ಪ ದಾನ ಕೂಡ ತುಂಬ ವಿಶೇಷ. ಕತ್ತಲೆಯ ಕೊನೆ ಅಂದರೆ ಸೂರ್ಯ, ಪುಣ್ಯಗಳ ಕೊನೆ ಅಂದರೆ ಚಾಡಿ ಹೇಳುವುದು, ಹಾಗೆ ಎಲ್ಲ ಪಾಪಗಳ ಕೊನೆ ಅಂದರೆ ವೈಶಾಖ ಮಾಸ. ಹೀಗೆ ಪದ್ಮಪುರಾಣ ಈ ಮಹತ್ವವನ್ನು ಸಾರಿ ಹೇಳುತ್ತೆ. ಈ ಮಾಸದಲ್ಲೂ ಕೂಡ ಅಕ್ಷಯ ತೃತೀಯ ದಿವಸ 1000ದಷ್ಟು ಅಧಿಕ ಪುಣ್ಯವನ್ನು ನೀಡುತ್ತೆ ಅಂತ ಹೇಳಿ ಪದ್ಮಪುರಾಣ ಹೇಳುತ್ತೆ. ವೈಶಾಖ ಮಾಸದ ಅಕ್ಷಯ ತೃತೀಯ ದಿವಸಕ್ಕೆ ಯಾಕೆ ಇಷ್ಟು ಮಹತ್ವ ಅನ್ನೋ ಪ್ರಶ್ನೆಗೆ ಅದೇ ಪದ್ಮಪುರಾಣ ಉತ್ತರವನ್ನು ಕೊಡುತ್ತೆ. ಸೂರ್ಯನು ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಿರ್ತಾನೆ. ಅದರಲ್ಲೂ ಅಕ್ಷಯ ತೃತೀಯ ದಿವಸ ಅತ್ಯಂತ ಗರಿಷ್ಠನಾಗಿರ್ತಾನೆ. ಮೇಷರಾಶಿಯು ಸೂರ್ಯನಿಗೆ ಉಚ್ಚ ಸ್ಥಾನವಾಗಿದೆ. ಅದರಲ್ಲೂ ಸಂಪೂರ್ಣ ಉಚ್ಚಾಯ ಸ್ಥಿತಿಯಲ್ಲಿ ಅಕ್ಷಯ ತೃತೀಯ ದಿವಸ ಇರ್ತಾನೆ. ಚಂದ್ರನು ವೃಷಭ ರಾಶಿಯಲ್ಲಿರ್ತಾನೆ. ವೃಷಭ ರಾಶಿಯು ಚಂದ್ರನಿಗೆ ಉಚ್ಚ ಸ್ಥಾನವಾಗಿದೆ. ಈ ಎಲ್ಲ ಗ್ರಹಗಳಿಗೆ ತಂದೆ ತಾಯಿಯಂತಿರುವ ಸೂರ್ಯಚಂದ್ರರಿಬ್ಬರೂ ಉಚ್ಚ ಸ್ಥಾನದಲ್ಲಿದ್ದಾಗ ಉಳಿದೆಲ್ಲ ಗ್ರಹಗಳು ಕೂಡ ಸಂತೋಷದಲ್ಲೇ ಇರ್ತಾರೆ. ಯಾರೊಬ್ಬ ಗ್ರಹಾಧಿಪತಿಯೂ ಕೂಡ ಯಾರಿಗೂ ಕೆಡಕನ್ನ ಮಾಡೋದಿಲ್ಲ.
ಸ್ವಲ್ಪ ಪುಣ್ಯದ ಕೆಲಸವನ್ನು ಮಾಡಿದ್ರೂ ಸಂಪೂರ್ಣ ಫಲವನ್ನು ನೀಡ್ತಾರೆ. ಆದ್ದರಿಂದ ವೈಶಾಖ ಮಾಸದ ಅಕ್ಷಯ ತೃತೀಯ ದಿವಸ ಯಾವುದೇ ಪುಣ್ಯದ ಕೆಲಸವನ್ನು ಮಾಡಲು ಅನಂತ ಪುಣ್ಯದ ಫಲ ಇಲ್ಲಿ ಸಿಗತ್ತೆ ಅಂತ ಹೇಳಿ ಪದ್ಮಪುರಾಣದಲ್ಲಿ ಹೇಳ್ತಾರೆ. ಆದ್ದರಿಂದ ಈ ಒಂದು ಫಲವನ್ನು ಯಾರು ವಂಚಿತವಾಗಬಾರ್ದು, ಫಲದಿಂದ ವಂಚಿತರಾಗಬಾರ್ದು. ಎಲ್ಲರೂ ಇದರ ಸದುಪಯೋಗವನ್ನು ಮಾಡ್ಕೊಳ್ಬೇಕು ಅಂತ ಎಲ್ಲ ಪುರಾಣಗಳಲ್ಲೂ ಇದರ ಮಹತ್ವವನ್ನು ತಿಳಿಸಿದ್ದಾರೆ. ಒಂದು ಸಂವತ್ಸರದಲ್ಲಿ 3.5 ದಿವಸ ಪರ್ವಕಾಲ ಇರುತ್ತೆ. ಈ 3 ದಿವಸಗಳಷ್ಟೇ ಅಲ್ಲದೆ ಸಂಪೂರ್ಣವಾಗಿ ಅಮೃತಗಳಿಗೆ ಕೂಡ ಇರುತ್ತೆ. ಯುಗಾದಿ, ಅಕ್ಷಯ ತೃತೀಯ, ವಿಜಯದಶಮಿ, ಬಲಿಪಾಡ್ಯದ ಮೊದಲ ಅರ್ಧ ದಿವಸ. ಈ 3.5 ದಿವಸದಲ್ಲಿ ಯಾವ ಪುಣ್ಯ ಕೆಲಸವನ್ನು ಮಾಡಿದ್ರೂ ಕೂಡ 1000 ಪಟ್ಟು ಹೆಚ್ಚು ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ವರ್ಷದ ಈ 4 ದಿವಸಗಳಲ್ಲಿ ಅವಶ್ಯವಾಗಿ ಭಗವಂತನಿಗೆ ಪಂಚಾಮೃತಾಭಿಷೇಕವನ್ನು ವಿಜೃಂಭಣೆಯಿಂದ ಮತ್ತು ದೇವರ ಪೂಜೆಯನ್ನು ಕೂಡ ಆಚರಣೆ ಮಾಡಬೇಕು. ದ್ರೌಪದಾ ದೇವಿಯರಿಗೆ ಸೂರ್ಯದೇವರು ಅಕ್ಷಯ ಪಾತ್ರೆಯನ್ನು ನೀಡಿದ ದಿನ ಕೂಡ ಅಂತ ಇದೆ ಅಂತ ಹೇಳ್ತಾರೆ. ಭಗವಂತನ 10 ಅವತಾರಗಳಲ್ಲಿ ಪರಶುರಾಮ ದೇವರ ಅವತಾರ ಕೂಡ ಅಕ್ಷಯ ತೃತೀಯದಂದು ಆಗತ್ತೆ. ಈ ದಿನವೇ ನಾವು ಪರಶುರಾಮ ಜಯಂತಿಯನ್ನು ಕೂಡ ಮಾಡ್ತೀವಿ. ಭಾಗವತ ಗ್ರಂಥಕ್ಕೆ ಅಮೂಲಾಗ್ರವಾಗಿ ಟಿಪ್ಪಣಿ ಬರೆದ ಕಣ್ವತೀರ್ಥ ಪ್ರಭುಗಳಾದಂತಹ ಶ್ರೀ ವಿಜಯಧ್ವಜ ತೀರ್ಥರ ಆರಾಧನೆ ಕೂಡ ಹಿಂದೆ ಬರುತ್ತೆ. ಮನಸ್ಸಿನಲ್ಲೊಮ್ಮೆ ಅವರನ್ನು ಸ್ಮರಣೆ ಮಾಡಿಕೊಂಡು ಭಾಗವತ ಗ್ರಂಥವನ್ನು ಓದಿ ಜೀವನ ಉದ್ಧಾರ ಆಗುವಂತೆ ನಾವು ಅವರಲ್ಲಿ ಪ್ರಾರ್ಥನೆ ಮಾಡಬೇಕು. ಮತ್ತು ಈ ಅಕ್ಷಯ ತೃತೀಯ ದಿವಸ ಉಪನಯನ ಮೊದಲಾದ ಷೋಡಶ ಸಂಸ್ಕಾರಗಳನ್ನು ಆಚರಿಸ್ತಕ್ಕಂಥ ಪದ್ಧತಿ ಇರೋದಿಲ್ಲ. ಹಾಗೂ ಯಾವುದೇ ಕೆಲಸಗಳ ಸಮಾಪ್ತಿ ಕೊನೆ ಕೂಡ ಈ ದಿನ ಮಾಡ್ತಕ್ಕಂಥ ಪದ್ಧತಿ ಇಲ್ಲ. ಅಕ್ಷಯ ತೃತೀಯದಂದು ಅವಶ್ಯವಾಗಿ ಬ್ರಾಹ್ಮಣರಿಗೆ ಭೋಜನಗಳನ್ನು ಮಾಡಿಸ್ಬೇಕು. ಅಕ್ಷಯ ತೃತೀಯದ ವ್ರತದ ಆಚರಣೆಯಿಂದ ಸಂತಾನೋತ್ಪತ್ತಿಯು ಅಕ್ಷಯವಾಗಿ ಬೆಳೆಯುತ್ತೆ. ಸುಕೃತಗಳು ಅಪರಿಮಿತ ಫಲವನ್ನು ನೀಡುತ್ತೆ. ಅಕ್ಷತೈಹಿ ಪೂಜ್ಯತೆ ವಿಷ್ಣುಸ್ತೇನ ಸಾಪ್ಯಕ್ಷಯ ಸ್ಮೃತ. ಅಂದರೆ ಅಕ್ಷತೆ ಕಾಳುಗಳಿಂದ ಭಗವಂತನನ್ನು ಅರ್ಚನೆ ಮಾಡೋದ್ರಿಂದ ಇದಕ್ಕೆ ಅಕ್ಷಯ ತೃತೀಯ ಅಂತ ಹೇಳಿ ಕರೀತಾರೆ. ಅಥವಾ ಅಕ್ಷತಾ ಅಂತ ಹೂವು ಇರುತ್ತೆ, ಆ ಹೂವಿನಿಂದ ಪೂಜೆಯನ್ನು ಮಾಡ್ತಾರೆ. ಅಕ್ಷತೆಯನ್ನು ಮೈಲಿಗೆ ನೀರಿಂದ ಮಾಡಬಾರ್ದು. ತುಪ್ಪ ಮತ್ತು ಅರಿಶಿಣವನ್ನು ಸೇರಿಸಿ ಅಕ್ಷತೆ ಕಾಳುಗಳನ್ನು ತಯಾರು ಮಾಡಬೇಕು. ಎಲ್ಲ ಧಾನ್ಯಗಳಲ್ಲಿ ಶ್ರೇಷ್ಠವಾದದ್ದು ಅಕ್ಕಿ. ಅದನ್ನು ತಿನ್ನುತ್ತಲೇ ನಾವು ಜೀವನವನ್ನು ನಡೆಸ್ತಿರ್ತೀವಿ. ಇದರಿಂದ ತಯಾರು ಮಾಡಿದ ಅಕ್ಷತೆಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ನಮಗೆ ವಿಶೇಷ ಫಲ ಪ್ರಾಪ್ತಿಯಾಗತ್ತೆ. ಅದರಲ್ಲೂ ಅಕ್ಷಯ ತೃತೀಯ ದಿವಸ ವಿಶೇಷವಾಗಿ ಈ ಅಕ್ಷತೆ ಕಾಳುಗಳಿಂದ ಅಷ್ಟೋತ್ತರ ಶತನಾಮಾವಳಿಯ ಮೂಲಕ ಅರ್ಚನೆಯನ್ನು ಮಾಡಬೇಕು. ಆಗಷ್ಟೇ ಅಕ್ಷಯ ತೃತೀಯ ಅಂತಕ್ಕಂಥ ಹೆಸರು ಸಾರ್ಥಕ ಆಗತ್ತೆ. ಬ್ರಾಹ್ಮಣರಿಗೂ ಕೂಡ ಇದೇ ಅಕ್ಷತೆ ಕಾಳುಗಳನ್ನು ನೀಡಿ ಅವರಿಂದ ನಾವು ಆಶೀರ್ವಾದಗಳನ್ನು ಪಡ್ಕೊಳ್ಬೇಕು. ಈ ದಿನ ಅಕ್ಷತೆಯಿಂದ ಮಾಡಿರ್ತಕ್ಕಂಥ ಅರ್ಚನೆ ಬಹಳ ವಿಶೇಷ. ಸಮಸ್ತ ಸಂವತ್ಸರದಲ್ಲಿ ಅಕ್ಷಯ ತೃತೀಯವನ್ನು ವಿಧಿವತ್ತಾಗಿ ಆಚರಣೆ ಮಾಡಿದ್ರೆ ಸಾಕು, ಉಳಿದೆಲ್ಲ ತೃತೀಯ ವ್ರತಗಳ ಆಚರಣೆಯನ್ನು ಮಾಡಿದ ಫಲವೇ ಸಿಗತ್ತೆ.
ಇನ್ನು ಉಪವಾಸದಿಂದ ಅಕ್ಷಯ ತೃತೀಯ ದಿವಸ ಜನಾರ್ದನನನ್ನು ಪೂಜೆ ಮಾಡಿದ್ರೆ ರಾಜಸೂಯ ಯಾಗ ಮಾಡಿರ್ತಕ್ಕಂಥ ಫಲ ಸಿಗತ್ತೆ ಮತ್ತು ಅಂತಿಮವಾಗಿ ಉತ್ತಮ ಲೋಕವನ್ನು ಪಡಿತಾನೆ. ಇನ್ನು ಈ ದಿನ ಉಪವಾಸವಿದ್ದು ವಿಶೇಷವಾಗಿ ಚಂಡಿಕಾದೇವಿಯನ್ನು ಪೂಜೆ ಮಾಡಬೇಕು ಮತ್ತು ಅತ್ಯಂತ ಮಧುರವಾದ ಮಿಠಾಯಿ ಅಥವಾ ಭಕ್ಷ್ಯಗಳನ್ನು ಶ್ರೀದೇವಿಗೆ ನೈವೇದ್ಯವನ್ನು ಮಾಡಬೇಕು. ದುರ್ಗೆಗೆ ಚಂಡಿಕಾ ಅಂತ ಹೆಸರಿದೆ. ಅಕ್ಷಯ ತೃತೀಯ ದಿವಸ ದುರ್ಗೆಯ ಅಂತರ್ಯಾಮಿಯಾದಂತಹ ಭಗವಂತನನ್ನು ಪೂಜೆ ಮಾಡೋದ್ರಿಂದ ಎಲ್ಲ ಅನಿಷ್ಟಗಳು ಪರಿಹಾರ ಆಗುತ್ತೆ ಮತ್ತು ಸಂಪತ್ತು ಮೊದಲಾದವು ಕೂಡ ದೊರೆಯುತ್ತೆ. ಚಾಂದ್ರಾಯಣ ಮೊದಲಾದ ವ್ರತಗಳನ್ನು ಆಚರಿಸಿದ ಫಲ ಕೂಡ ನಮಗೆ ಸಿಗತ್ತೆ. ಈ ಅಕ್ಷಯ ತೃತೀಯ ಗ್ರೀಷ್ಮ ಋತುವಿನಲ್ಲಿ ಬರೋದ್ರಿಂದ ಈ ಋತುವಿನಲ್ಲಿ ಯಾವ ಫಲಗಳು ಸಸ್ಯಗಳು ದೊರಕುತ್ತೋ ಅವೆಲ್ಲವನ್ನು ದಾನ ಮಾಡಬೇಕು. ಛತ್ರಿ, ಪಾದುಕೆ, ಗೋವು, ಭೂಮಿ, ಸುವರ್ಣ, ಬಟ್ಟೆ ಇವುಗಳನ್ನು ದಾನ ಮಾಡಿದ್ರೆ ವಿಶೇಷ ಪುಣ್ಯ ಬರುತ್ತೆ. ಮತ್ತು ನಮಗೆ ಯಾವುದು ಅತ್ಯಂತ ಇಷ್ಟ ಆ ವಸ್ತುವನ್ನು ಸಂಶಯ ಪಡದೆ ದಾನವನ್ನು ಮಾಡಬೇಕು. ಪ್ರತಿಯೊಂದಕ್ಕೂ ಅಕ್ಷಯ ಫಲ ಸಿಗತ್ತೆ. ಉದಕ ಕುಂಭ ದಾನವನ್ನು ಮಾಡುವಾಗ ಹೇಳಬೇಕಾಗಿರ್ತಕ್ಕಂಥ ಮಂತ್ರ: ಏಷ ಧರ್ಮ ಘಟೋ ದತ್ತೋ ಬ್ರಹ್ಮ ವಿಷ್ಣು ಶಿವಾತ್ಮಕಃ ಅಸ್ಯ ಪ್ರದಾನಾತ್ ಸಕಲ ಮಮ ಸಂತು ಮನೋರಥಾಃ. ಈ ಮಂತ್ರವನ್ನು ಹೇಳಿ ಉದಕ ಕುಂಭ ದಾನವನ್ನು ಕೊಡಬೇಕು. ಬಂಗಾರ ದಾನವನ್ನು ಕೊಡಬೇಕಾದ್ರೆ ಈ ಮಂತ್ರವನ್ನು ಹೇಳಬೇಕು. ಹಿರಣ್ಯ ಗರ್ಭ ಗರ್ಭಸ್ಥಂ ಹೇಮ ಬೀಜಂ ವಿಭಾವಸೋಹ ಅನಂತ ಪುಣ್ಯ ಫಲದಂ ಆತಃ ಶಾಂತಿಂ ಪ್ರಯಚ್ಛ ಮೇ. ಆಜ್ಯ ದಾನವನ್ನು ಕೊಡಬೇಕಾದ್ರೆ ಹೇಳಬೇಕು. ಕಾಮಧೇನೋ ಸಮುದ್ಭೂತಂ ಸರ್ವಕ್ರತುಷು ಸಂಸ್ಥಿತಂ ದೇವನಾಮಾಜ್ಯಮಾಹಾರಃ ಅತಃ ಶಾಂತಿಂ ಪ್ರಯಚ್ಛ ಮೇ. ತಿಲಾದಾನವನ್ನು ಕೊಡಬೇಕಾದ್ರೆ ತಿಲಾಹ ಪಾಪಹರಾಹ ನಿತ್ಯಂ ವಿಷ್ಣು ದೇಹ ಸಮುದ್ಭವಾಹ ತಿಲಾದಾನುಚ್ಚ ಮೇ ತಸ್ಮಾತ್ ಪಾಪಂ ನಾಶಯ ಕೇಶವ. ಹೀಗೆ ಈ ದಾನಗಳನ್ನು ಕೊಡುವಾಗ ಈ ಮಂತ್ರಗಳನ್ನು ಹೇಳಿ ದಾನವನ್ನು ಕೊಡಬೇಕು. ದಾನವನ್ನು ತಗೊಂಡವರು ಕೂಡ ಆಶೀರ್ವಾದವನ್ನು ಮಾಡಬೇಕು. ವಸ್ತ್ರದಾನವನ್ನು ಕೊಡಬೇಕಾದ್ರೆ ಶೀತವಾತೋಷ್ಣ ಸಂತ್ರಾಣಂ ಲಜ್ಜಾಯ ರಕ್ಷಣಂ ಪರಂ ದೇಹಾಲಂಕರಣಂ ವಸ್ತ್ರಂ ಅತಃ ಶಾಂತಿ ಪ್ರಯಚ್ಛಮೆ. ಈ ಮಂತ್ರವನ್ನು ಹೇಳಿ ವಸ್ತ್ರದಾನವನ್ನು ಕೊಡಬೇಕು. ಧಾನ್ಯಗಳನ್ನು ದಾನ ಕೊಡಬೇಕಾದ್ರೆ ಧನ್ಯಂ ಕರೋತಿ ದಾತಾರಂ ಇಹ ಲೋಕೆ ಪರತ್ರ ಚ ಯಸ್ಮಾತ್ವ ಮುಚ್ಯತೆ ಧಾನ್ಯ ಅತಃ ಶಾಂತಿಂ ಪ್ರಯಚ್ಛಮೆ. ಗುಡದಾನವನ್ನು ಕೊಡಬೇಕಾದ್ರೆ ಅಂದರೆ ಬೆಲ್ಲವನ್ನು ದಾನ ಕೊಡಬೇಕಾದ್ರೆ ಗುಡಮಿಕ್ಷು ರಸೋದ್ಭೂತಂ ಮಂತ್ರಾಣಾಂ ಪ್ರಣವೋ ಯಥಾ ದಾನೇನಾನೇನ ಮೇ ತಸ್ಯ ಪರಾಲಕ್ಷ್ಮೀ ಸ್ಥಿರಾ ಗೃಹೇ ಪ್ರಣವಾದಿರ್ಹಿ ವೇದಾನಾಂ ನಾರೀಣಾಂ ಪಾರ್ವತಿ ಯಥಾ ತಥಾ ರಸಾನಾಂ ಪ್ರವರಃ ಸದೈವೇಕ್ಷುರ ಸುಮೃತಂ ತಸ್ಮಾನ್ ಮಮ ಪರಾಂ ಲಕ್ಷ್ಮೀಂ ಪ್ರಯಚ್ಛ ಗುಡ ಸರ್ವದಾ. ಹೀಗೆ ಒಂದೊಂದು ದಾನಕ್ಕೂ ಕೂಡ ಒಂದೊಂದು ಮಂತ್ರಗಳು ಇದೆ. ಇಷ್ಟು ದಾನವನ್ನಂತೂ ವೈಶಾಖ ಮಾಸದಲ್ಲಿ ಮಾಡೇ ಮಾಡ್ತೀವಿ. ಇದನ್ನು ಹೇಳಿಕೊಂಡು ದಾನವನ್ನು ಮಾಡಿ. ಇನ್ನು ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ಧಾನ್ಯಗಳನ್ನು ದಾನ ಮಾಡಿದ್ರೂ ಕೂಡ ಮಂತ್ರಗಳು ಇದೆ. ನಾನು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೋಡಿಕೊಂಡು ನೀವು ಯಾವ ಯಾವ ದಾನವನ್ನು ಮಾಡ್ತೀರಾ ಆ ಮಂತ್ರವನ್ನು ಹೇಳಿ ಭಗವಂತನಿಗೆ ಸಮರ್ಪಣೆ ಮಾಡಿ ಭಕ್ತಿಯಿಂದ ನಿಷ್ಕಲ್ಮಶ ಮನಸ್ಸಿನಿಂದ ದಾನವನ್ನು ಮಾಡಿ. ಇದು ನಿಮಗೆ ಅಕ್ಷಯ ಫಲವನ್ನು ಕೊಡುತ್ತೆ. ಎಲ್ಲರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು.